ನಮಸ್ತೆ ಕರ್ನಾಟಕ, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JCGroup.com ಇಂದ. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಒಳ್ಳೆ ಆಫರ್ ತಗೊಂಡ್ ಬಂದಿದ್ದೀನಿ. ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡೋ ಅಂತವರಿಗೂ, ನೆಕ್ಸ್ಟ್ ವರ್ಕ್ ಮಾಡಕ್ಕೆ ಜಾಯಿನ್ ಆಗೋರಿಗೂ. ಈಗ ಏನಪ್ಪಾ, ಈಗ ಸದ್ಯದಲ್ಲೇ ದಸರಾ ಬಂತು. ಸೊ ದಸರಾ ಆಫರ್ ಅಂತ ನಮ್ಮ ಟೀಮ್ ಮೆಂಬರ್ಸ್ ಅಂಡ್ ನಮ್ಮ MD ಅವರು ಡಿಸ್ಕಸ್ ಮಾಡ್ಬಿಟ್ಟು ನಮ್ಮ ಸಾಫ್ಟ್ವೇರ್ ಫೀಸ್ ನ ಕಮ್ಮಿ ಮಾಡಿದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಬೇಗ ದಸರಾ ಮುಗಿಯೋದ್ರೊಳಗೆ ಅಡ್ಮಿಷನ್ ಆಗಿ. ನೀವು ವರ್ಕ್ genuine ಇದೆ, ಸ್ಯಾಲರಿ genuine ಇದೆ ಅಂದ ಮೇಲೆ, ಹೌದು ಸ್ವಲ್ಪ ಸಾಫ್ಟ್ವೇರ್ ಫೀಸ್ ಕಟ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಕೇಳ್ತಾ ಇದ್ದೀರಾ, ಮೇಡಮ್ ನನಗೆ ನಾನು ಅಡ್ಮಿಷನ್ ಆಗಿ ಸ್ಯಾಲರಿ ಬಂದ ಮೇಲೆ ನನ್ನ ಪೇಮೆಂಟ್ ನ ನೀವು ಅದ್ರಲ್ಲೇ ತಗೊಳ್ಳಿ ಅಂತ. ಬಟ್ ಸರ್, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಂಗೆ ಕಮೆಂಟ್ ಹಾಕಿರೋ ವ್ಯಕ್ತಿಗೆ ಇದನ್ನ ಹೇಳ್ತಾ ಇರೋದು, ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಿಮಗೆ ವರ್ಕ್ ಮಾಡಕ್ಕೆ ವೆಬ್ಸೈಟೇ ಇಲ್ಲ ಅಂದ್ರೆ ಹೇಗ್ ನೀವು ವರ್ಕ್ ಮಾಡ್ತೀರಾ? ವೆಬ್ಸೈಟ್ ಗೆ ಅಮೌಂಟ್ ಕಟ್ಟಿ ಅಂತ ಇದೀನಿ ಹೊರತು ನನ್ನ ಕಂಪ್ನಿಗೆ ಕಟ್ಟಿ ಅಂತ ನಾನು ಹೇಳ್ತಾ ಇಲ್ಲ. ಜಸ್ಟ್ ವೆಬ್ಸೈಟ್ ಗೆ ಅಮೌಂಟ್ ಕಟ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನಂಗೆ ಸಬ್ಮಿಟ್ ಮಾಡಿ, ನೀವು ಅಮೌಂಟ್ ಪೇ ಮಾಡ್ಬಿಟ್ಟು ನಿಮ್ಮ ಸಾಫ್ಟ್ವೇರ್ ತಗೊಂಡು ಒಳ್ಳೆ ರೀತಿಯಾಗಿ ಅಮೌಂಟ್ ನ ಅರ್ನ್ ಮಾಡಿ. 15K to 30K salary ಇದೆ, ದಸರಾ ಆಫರ್ ಇದೆ. ಬೇಗ ಬೇಗ ನಮ್ಮ JCGroup.com ಗೆ ವರ್ಕ್ ಫ್ರಮ್ ಹೋಮ್ ಜಾಬಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ ಕರ್ನಾಟಕ.